ನೀನ್ ಎಲ್ಲಿಂದ ದಾರಿ ತಪ್ಪಿ ಬಂದಿದೀಯಾ? ಅದನ್ನ ಮೊದಲು ಬೊಗಳು. ನಾನು ಯಾರಾ? ಹ್ಮ್, ಈ ಮನೆ ಯಜಮಾನಿ. ನೀನು ಈ ಮನೆ ಯಜಮಾನಿನಾ? ಅಯ್ಯೋ, ಯಾರ ಮುಂದೆ ರೀಲ್ ಬಿಡ್ತಾ ಇದೀಯಾ? ಏ ಯಾವಳೆ ನೀನ್ ಮಿಟಕ್ಲಾಡಿ, ನನ್ನ ಮನೆಗೆ ಬಂದು ನನ್ನನ್ನೇ ರೀಲ್ ಬಿಡ್ತಾ ಇದೀಯಾ ಅಂತ ಕೇಳ್ತೀಯಲ್ಲ. ಏನು ನಾನಾ ಮಿಟಕ್ಲಾಡಿ, ನೀನು ಧಿಮಾಕ್ಲಾಡಿ? ಯು ನಿನಗೆ ಹೀಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಿನಗೆ ಪೊಲೀಸ್ನವ್ರನ್ನ ಕರೆಸಿ ಮನೆಯಿಂದ ಆಚೆ ಹಾಕ್ತೀನಿ. ಓಹೋ, ಬಂದು ಮಹಾರಾಣಿ ನನ್ನ ಈ ಮನೆಯಿಂದ ಹೊರಗಡೆ ಹಾಕ್ತಾಳಂತೆ. ಯಾರ ಮುಂದೆ ಹೇಳ್ತಾ ಇದೀಯಾ? ಸುಮ್ನೆ ಬಾಯಿ ಮುಚ್ಕೊಂಡು ಹೋಗು ಹೊರಗೆ. ಏ ನಾಯಿ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತು ನನಗೆ ಜೋರಾಗಿ ಮಾತಾಡ್ತೀಯಲ್ಲ, ಅಷ್ಟಕ್ಕೂ ಈ ಮನೆ ಕೀನ ಕೊಟ್ಟವ್ರು ಯಾರು? ನನ್ನನ್ನೇ ನಾಯಿ ಅಂತೀಯನೇ ಹುಚ್ಚ ನಾಯಿ? ನನ್ನನ್ನೇನು ನೀನ್ ಹಾಗೆ ಕಂಡು ಕಂಡವ್ರ ಮನೆಗೆ ಹೋಗೋ ಬಿಕಾರಿ ಅನ್ಕೊಂಡಿದೀಯಾ? ನನ್ ತಂದೆ ಒಬ್ಬ ದೊಡ್ಡ ಬಿಸ್ನೆಸ್ ಮನ್. ನಾನು ಯಾರ ಮನೆಗೆ ಹಂಗೆ ನುಗ್ಗೋಳಲ್ಲ. ಈ ಮನೆ ಯಜಮಾನನೇ ನನ್ನ ಕರ್ಕೊಂಡು ಬಂದಿರೋದು. ಅಂದ್ರೆ ನಿನ್ನನ್ನ ಪ್ರೀತಮ್ ಇಲ್ಲಿಗೆ ಕರ್ಕೊಂಡು ಬಂದಿದ್ನಾ? ಹೌದು. ಓ, ಇವಾಗ ಅರ್ಥ ಆಯ್ತು. ನಂದು ಪ್ರೀತಮ್ದು ಮದ್ವೆ ಆಗುತ್ತೆ ಅಂತ ಭಯ ಬಿದ್ದು ಅವ್ರ ಮಲ್ತಾಯಿ ಇವಳನ್ನ ಇಲ್ಲಿಗೆ ಕಳ್ಸಿದಾಳೆ. ಅಂದ್ರೆ ಪ್ರೀತಮನ ಮೇಲೆ ನಾನು ಅನುಮಾನ ಪಟ್ಟು ಅವನ್ನ ಬಿಟ್ಟು ಹೋಗ್ಬೇಕು ಅಂತ. ಇದಕ್ಕೆಲ್ಲ ಬಗ್ಗೋ ಸೋನಿಯಾ ನಾನಲ್ಲ. ನೋಡು, ದಾರಿ ತಪ್ಪಿ ಎಲ್ಲಿಗೆ ಹೋಗ್ಬೇಕಾದವಳು ಇಲ್ಲಿಗೆ ಬಂದಿದ್ಯಾ. ಅದಕ್ಕೆ ಮೊದ್ಲೇ ಹೇಳ್ತಾ ಇದ್ದೀನಿ, ಸರಿಯಾದ ದಾರಿ ಹುಡ್ಕೊಂಡು ಹೋಗು. ಆಮೇಲೆ ನನ್ನ ಹುಡುಗ ಬಂದ್ಬಿಟ್ರೆ ಕಷ್ಟ ಆಗುತ್ತೆ. ಮೊದ್ಲೇ ಅವನು ಬಾಡಿ ಬಿಲ್ಡರು, ನಿನ್ನ ಎತ್ತಿ ಕೆಳಗಡೆ ಚಲ್ಲಿ ಬಿಡ್ತಾನೆ. ಯಾಕೋ ಇವಳ್ದು ಅತಿ ಆತು ಅನ್ಸುತ್ತೆ. ಇವಳಿಗೆ ಮಾತಲ್ಲಿ ಹೇಳಿದ್ರೆ ಕೇಳೋಲ್ಲ. ಬಾ, ಇವಾಗ ತೋರಿಸ್ತೀನಿ. ನನ್ನ ಮನೆಗೆ ಬಂದು ನನ್ನನ್ನೇ ಹೊರಗೆ ಹೋಗು ಅಂತೀಯಾ? ನಡಿ ಬಾ ಹೊರಗಡೆ. ನೋಡು, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಕೈ ಬಿಡು. ಬಾ, ಇವಾಗ ಗುರ್ತಾಗುತ್ತೆ ಯಾವ್ದು ಒಳ್ಳೇದು ಕೆಟ್ಟದ್ದು ಅಂತ. ಬಿಡು, ಹೊರಗಡೆ ಕರ್ಕೊಂಡು ಹೋಗಿ ನಿನ್ನನ್ನ ಬಿಡ್ತೀನಿ ಬಾ. ಪ್ರೀತಮ್ ಬನ್ನಿ ಬೇಗ, ಇಲ್ಲಿ ಯಾವಳ ಒಬ್ಳು ಹುಚ್ಚಿ ಬಂದು ನನ್ನನ್ನ ಕರ್ಕೊಂಡು ಹೋಗ್ತಿದ್ದಾಳೆ. ಪ್ರೀತು ಎಲ್ಲಿದ್ದೀರಾ? ಬೇಗ ಬನ್ನಿ. ಛೀ, ನಾಚಿಗೇಡಿ, ನನ್ನ ಪ್ರೀತಮನ್ನೇ ಪ್ರೀತು ಅಂತೀಯಾ? ನೋಡು, ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ನನ್ನ ಪ್ರೀತಮನ ಬಿಟ್ಟು ದೂರ ಇರು. ಪ್ರೀತು ಬೇಗ ಬನ್ನಿಪಾ, ಹೇಳ್ತಾ ಇದ್ದೀನಿ ತಾನೆ. ಪ್ರೀತಮನ್ ತಂಟೆಗೆ ಬಂದ್ರೆ ನಾನ್ ಸುಮ್ನಿರಲ್ಲ. ಪ್ರೀತಮ್ ಎಲ್ಲಿದ್ದೀರಾ? ಬೇಗ ಬನ್ನಿ. ಇಲ್ಲಿ ಯಾವ್ದೋ ಒಂದು ಹುಚ್ಚು ನಾಯಿ ಮನೆ ಹೊಕ್ಕು ಬಿಟ್ಟಿದೆ. ನನ್ನನ್ನೇ ಹುಚ್ಚು ನಾಯಿ ಅಂತೀಯಾ? ಕಂತ್ರಿ ನಾಯಿ, ಕಜ್ಜಿ ನಾಯಿ, ಒಟ್ನಲ್ಲಿ ಊರಲ್ಲಿರೋ ಎಲ್ಲ ಕೆಟ್ಟ ನಾಯಿ ನೀನೆ. ಬಿಡೆ, ನನ್ ಕೈ ಬಿಡೆ. ಮೊದ್ಲು ನನ್ನ ಮನೆ ಬಿಟ್ಟು ಹೊರಗಡೆ ನಿಂತು ಮಾತಾಡು ಬಾ ಅಂದೆ.
ಪೂಜಾ, ಪೂಜಾ, ಹೌದು ಪೂಜಾನೇ ನನಗೆ ಕೂಗ್ದಾಗಿದ್ದು. ಶಿಟ್, ಕಿವಿಯಲ್ಲಿ ಬೇರೆ ಹೆಡ್ ಫೋನ್ ಹಾಕೊಂಡಿದ್ದೆ. ಪೂಜಾ ನನಗೆ ಕೂಗ್ದಾಗಾಯ್ತು. ಎಲ್ಲಿದ್ದಾಳಪ್ಪ Pooja? Where are you?
Preethu ಬನ್ನಿ ಬೇಗ, ಪ್ಲೀಸ್ ಹೆಲ್ಪ್ ಮೀ.
ಪೂಜಾ ಯಾಕೆ ಕೂಗ್ಕೋತಿದ್ದಾಳೆ? ಪೂಜಾ, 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 ಯಾಕೆ ಏನಾಯ್ತು?
ನೋಡಿ ಪ್ರೀತಮ್, ಇವಳು ಯಾರು ಹುಚ್ಚಿ ಇರ್ಬೇಕು ಅನ್ಸುತ್ತೆ. ಮನೆ ಒಳಗಡೆ ನುಗ್ಗಿ ಮನೆಯಿಂದ ಹೊರಗೆ ಹೋಗು, ಈ ಮನೆ ನಂದು ಅಂತ ಗಲಾಟೆ ಮಾಡ್ತಿದ್ದಾಳೆ.
ಓ ಶಿಟ್, ಇವಳು ಹೇಗಿಲ್ಲಿ ತಪ್ಪಿಸ್ಕೊಂಡ್ ಬಂದ್ಲು? ಹಾಳು ಮಾಡಿದ್ದು ಹಾಳು ಅಂತ ಇದಕ್ಕೆ ಅನ್ನೋದು. ಸರಿಯಾಗಿ ಅವಳನ್ನ ನೋಡ್ಕೋ ಅಂದ್ರೆ ಅವಳನ್ನ ಮನೆಯಿಂದ ತಪ್ಪಿಸ್ಕೊಂಡು ಬರೋ ಹಾಗೆ ನೋಡ್ಕೊಂಡಿದ್ದಾನೆ ಲುಚ್ಚ ನನ್ನ ಮಗ.
ಪ್ರೀತಮ್, ನೀವೆಲ್ಲಿದ್ದೀರಾ? ಪ್ರೀತಮ್, ಹೀಗೆ ಹೇಳ್ದೆ ಕೇಳ್ದೆ ಬಿಟ್ಟು ಹೋಗಿದ್ರಲ್ಲ, ಸರಿನಾ? ಹೌದು, ಊರಿಂದ ಯಾವಾಗ ಬಂದ್ರಿ? ನನ್ನನ್ನು ಯಾಕೆ ಭೇಟಿ ಆಗ್ಲಿಲ್ಲ? Thank god, ನಿಮ್ಮನ್ನ ಯಾವಾಗ ನೋಡ್ತೀನೋ ಅಂತ ತುಂಬಾ ವ್ಯಥೆ ಪಟ್ಬಿಟ್ಟೆ. ಇವಾಗ್ಲಾದ್ರೂ ಬಂದ್ರಲ್ಲ. ಪ್ರೀತಮ್ಗೆ ಈ ಹುಡುಗಿ ಪರಿಚಯ ಇದೆಯಾ? ಅಂದಾಗೆ ಪ್ರೀತಮ್, ಇವಳು ಈ ಮನೇಲಿ ಏನ್ ಮಾಡ್ತಿದ್ಲು? ನಿಮ್ಗೆ ಇವಳು ಪರಿಚಯ ಇದೆಯಾ? ಇವಳು ಯಾರು ಪ್ರೀತಮ್?
ಮೊದ್ಲು ನೀನ್ ಯಾರು ಅಂತ ಬೊಗಳು.
ನಾನ್ ಯಾರು ಅಂತ ಹೇಳ್ಬೇಕಾ? ಪ್ರೀತಮ್, ನಾನ್ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಿಲ್ಲ. ಏನಿವಾಗ ಹೇಳು, ನೀನ್ ಯಾರು, ಇಲ್ಲಿಗೆ ಯಾಕೆ ಬಂದಿದೀಯಾ?
ಪ್ರೀತಮ್, ನಿಜ ಹೇಳಿ, ತಮಾಷೆ ಮಾಡ್ತಿಲ್ಲ ತಾನೆ? ನಾನು ನಿಮ್ ಸೋನಲ್.
ಸೋನಲ? ಯಾವ ಸೋನಲು?
ಹ್ಮ್, ಇವಾಗ ಇವಳ ಬಣ್ಣ ಬಯಲಾಯ್ತು. ಒಳ್ಳೆ ಹುಡುಗರ್ನ ಒಳ್ಳೆಯವರಾಗಿ ಇರೋದಕ್ಕೆ ಬಿಡೋದಿಲ್ಲ ಈ ಹುಡುಗಿರು. ಛೇ! ಪ್ರೀತಮ್, ಏನಾಯ್ತು ನಿಮ್ಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ?
ನಾನಾ ಹೇಗ್ ಮಾತಾಡ್ತಿದ್ದೀನಿ? ಸರಿಯಾಗಿ ಮಾತಾಡ್ತಿದ್ದೀನಿ.
ಪ್ರೀತಮ್, ಇವಳು ನಿಮ್ಗೇನೋ ಮಾಡಿಬಿಟ್ಟಿದ್ದಾಳೆ. ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿರುವಂತ ನೀವು ಇವತ್ತು ನನ್ನನ್ನೇ ಯಾರು ಅಂತ ಕೇಳ್ತಿದ್ದೀರಲ್ಲ, ಇದು ನಿಮ್ಗೆ ನ್ಯಾಯನಾ?
ನೋಡು, ನ್ಯಾಯ ಅನ್ಯಾಯ ನನಗೆ ಯಾವುದು ಗೊತ್ತಿಲ್ಲ. ಪೂ ನನ್ನ ಮೆಚ್ಕೊಂಡ್ ಬಂದಿರೋ ಹುಡುಗಿ.
ಪೂನಾ ಅಂದ್ರೆ ಪೂಜಾ, ಅರ್ಥ ಆಯ್ತಾ? ಅಂದ್ರೆ ಪ್ರೀತಮ್, ನೀವಿಷ್ಟು ದಿನ ನನ್ ಜೊತೆ
ನೋಡು, ಇಲ್ದೇ ಇರೋದನ್ನ ಕತೆ ಕಟ್ಟಿ ಹೇಳ್ಬೇಡ. ಪೂಜಾ ಒಳ್ಳೆ ಹುಡುಗಿ, ಜೊತೆಗೆ ವಿದ್ಯಾವಂತಳು. ನಿನ್ನಂತ ಮೆಂಟಲು ಏನೇನೋ ಬೊಗಳ್ತಾಳೆ ಅಂತ ಅದನ್ನೇ ನಂಬಿ ನನ್ನ ಮೇಲೆ ಅವಳು ಅನುಮಾನ ಪಡಲ್ಲ. ಅದಕ್ಕೆ ನಿನ್ ಡ್ರಾಮಾ ಬಂದ್ ಮಾಡು, ಈ ಮನೆಯಿಂದ ಹೊರಗಡೆ ಹೋಗು. Get out.
Thank you Preetham, ಇವಳಿಗೆ ಸರಿಯಾಗಿ ಮಾಡಿದೀರಾ. ಅಲ್ಲ ಪ್ರೀತಮ್, ನನ್ನನ್ನು ನಂಬಿಸಿ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿ ಇವಾಗ ಇವಳು ಯಾವಳನ್ನು ಕರ್ಕೊಂಡ್ ಬಂದಿದ್ದೀರಲ್ಲ, ನಿಮ್ ಮನಸ್ಸಾಕ್ಷಿ ಒಪ್ಪುತ್ತಾ?
ಪೂಜಾ, ನೀನು ಒಳಗೋಗಿ ಡ್ರೆಸ್ ಮಾಡ್ಕೋ. ಇಲ್ಲೇ ಹತ್ತಿರದಲ್ಲೇ ನಮ್ದೊಂದು ರೆಸಾರ್ಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಪಾಪ ನಿನ್ಗೆ ಇವತ್ತು ಇವಳಿಂದ ಮೂಡ್ ಆಫ್ ಆಯ್ತಲ್ವಾ, ಅದಕ್ಕೆ ಅಲ್ಲಿ ಹೋಗಿ ಒಳ್ಳೆ ಮೂಡ್ ಮಾಡ್ತೀನಿ.
ನಿಮ್ದೇ ಓನ್ ರೆಸಾರ್ಟ್ ಇದೆಯಾ? ಸರಿಯಾಗಿದ್ರೆ ಐದ್ ನಿಮಿಷದಲ್ಲಿ ರೆಡಿಯಾಗಿ ಬಂದ್ಬಿಡ್ತೀನಿ. ಮೊದ್ಲು ಈ ಕಜ್ಜಿ ನಾಯಿಯಿಂದ ನನ್ನನ್ನು ದೂರ ಕರ್ಕೊಂಡು ಹೋಗು ಪ್ರೀತಮ್.
ಓಕೆ ಸ್ವೀಟ್ ಹಾರ್ಟ್, ಬೇಗ ಹೋಗು, ರೆಡಿಯಾಗು.
ಓಕೆ.
ಹ್ಮ್ ಇವಾಗ ನಿನ್ನ ಗೋಳು ಏನು?
ಯಾಕೆ ಪ್ರೀತಮ್ ಹೀಗ್ ಮಾಡ್ತಿದ್ದೀರಾ? ನನ್ನ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನಿಮ್ಗೊಂಚೂರು ಅನಿಸ್ತಾ ಇಲ್ವಾ?
ನೋಡು, ನಿನ್ ಗೋಳಾಟ ಎಲ್ಲ ಬಂದ್ ಮಾಡು, ನನ್ ಮುಂದೆ ನಡೆಯೋದಿಲ್ಲ. ಇವಾಗ ಇಲ್ಲಿಂದ ಹೋಗು.
ಪ್ರೀತಮ್, ಯಾಕೆ ಹೀಗಾಗ್ಬಿಟ್ಟಿದ್ದೀರಾ? ಇವಳು ಏನೋ ನಿಮ್ ಮೇಲೆ ಚೂಮಂತರ್ ಮಾಡಿದಾಳೆ ಅನ್ಸುತ್ತೆ ಪ್ರೀತಮ್.
ಅಯ್ಯೋ ಹುಚ್ಚಿ, ಅವಳು ನನ್ನ ಮೇಲೆ ಚೂಮಂತರ್ ಮಾಡಿಲ್ಲ, ನಾನೇ ಅವಳ ಮೇಲೆ ಪ್ರೀತಿ ಮಂತ್ರನ ಸಿಂಪಡಿಸಿದ್ದೀನಿ.
ಅಂದ್ರೆ?
ಅಂದ್ರೆ ಅವಳು ಇನ್ಕಮಿಂಗ್, ನೀನು ಔಟ್ ಗೋಯಿಂಗ್.
ಪ್ರೀತಮ್.
ಏನಾಗಿದೆ ಕಣೋ, ಹೀಗೆಲ್ಲ ಯಾಕೆ ಮಾತಾಡ್ತಿದೀಯ? ನಿನ್ನನ್ನೇ ನಂಬಿರೋ ನನಗೆ ಯಾಕೆ ಮೋಸ ಮಾಡ್ತಿದೀಯಾ?
ನನ್ನನ್ನೇ ನಂಬಿದೀಯಾ? ಅಯ್ಯೋ ಪಾಪ.
ಯಾಕೆ ಪ್ರೀತಮ್ ಹೀಗೆಲ್ಲ ನನ್ನ ಚುಚ್ಚು ಮಾತಿಂದ ಚುಸ್ತಾ ಇದೀಯಾ?
ಅನ್ಯಾಯ ಮಾಡ್ದೆ ಅಂದೆಯಲ್ಲ, ಆ ಪದದ ಅರ್ಥ ನಿನಗೆ ಗುರ್ತಿದೆಯಾ?
ಅಂದ್ರೆ ನಿನ್ನ ಮಾತಿನ ಅರ್ಥ?
ನಿನ್ನಂತವಳಿಗೆ ಅನ್ಯಾಯ ಪದದ ಅರ್ಥ ಗುರ್ತು ಮಾಡಿ ಏನು ಉಪಯೋಗ ಇಲ್ಲ.
ಪ್ರೀತಮ್, ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕೆ ಇದೇ ನಾನು ನೀನು ಕೊಡೋ ಕೊಡುಗೆ?
ಓ, ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡಿದ್ಯಾ?
ಯಾಕೆ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ?
ನಂಬಿಕೆನಾ? ಅದು ನಿನ್ ಮೇಲೆ? ಚೀಚಿ, ಮದುವೆ ಆಗಿರೋ ಶಂಕರನ ಪಟಾಯಿಸಿ ಇಲ್ಲಿ ಕರ್ಕೊಂಡ್ ಬಂದೆ. ಅವನ್ನ ಪಟಾಯಿಸಿ ಚಿನ್ನ ರನ್ನ ನನ್ನ ಅಂತ ಹೇಳಿ ಅವನಿಗೆ ಈ ಆಸ್ತಿನ ನಿನ್ನ ಹೆಸರಿಗೆ ಮಾಡಿಸ್ಕೊಂಡೆ. ಆಮೇಲೆ ಅವನಿಗೆ ಕೈ ಕೊಟ್ಟೆ ತಾನೇ. ಪಾಪ ಮುಗ್ಧ ಶಂಕರನಿಗೆ ಮೋಸ ಮಾಡ್ಬಿಟ್ಟು ನಾನು ಹಿಂದೆ ಬಂದೆ.
ಪ್ರೀತಮ್ ಪ್ಲೀಸ್, ಅದೆಲ್ಲ ಯಾಕೀಗ?
ಯಾಕೆ ಅಂದ್ರೆ ಶಂಕರ್ನ ಬಿಟ್ಟು ನನ್ನ ಹಿಂದೆ ಬಂದೆ, ಅವನ ಕೈಗೆ ಚಿಪ್ ಕೊಟ್ಟೆ. ಇನ್ನು ನನ್ನನ್ನ ಬಿಟ್ಟು ಇನ್ನೊಬ್ಬವನ ಹಿಂದೆ ಹೋಗೋದಿಲ್ಲ ಅಂತ ಏನ್ ಗ್ಯಾರಂಟಿ?
ಪ್ರೀತಮ್, ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ?
ಶಂಕರು ಕೂಡ ನಿನ್ ಮೇಲೆ ನಿನ್ಕಿಂತ ಎರಡು ಪಟ್ಟು ನಂಬಿಕೆನೇ ಇಟ್ಟಿದ್ನಲ್ಲಿ. ಅವನು ಏನ್ ಮಾಡಿದೆ? ಹಾಗೆ ನಾಳೆ ನನ್ಗಿಂತ ಸುಂದರವಾಗಿರೋನು ನನ್ಕಿಂತ ಸ್ವಲ್ಪ ಹೆಚ್ಚಿಗೆ ಶ್ರೀಮಂತ ಇರೋನೇ ಸಿಗ್ತಾನೆ. ಅವಾಗ ನನ್ನ ಬಿಟ್ಟು ಅವನ ಕಡೆ ಹೋಗ್ತೀಯಾ?
ಶಂಕರ್, ಶಟ್ your mouth. ಏನ್ ಮಾತಾಡ್ತಾ ಇದೀಯಾ?
ಏನೇ ನನ್ನನ್ನೇ ಹೊಡಿತೀಯೇನೆ?
ಅಷ್ಟೇ ಅಲ್ಲ, ನನಗ್ ಬರೋ ಸಿಟ್ಟಿಗೆ ನಿನ್ನನ್ನು ಸಾಯಿಸ್ಬಿಡ್ತೀನಿ.
ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ ಕೇಳು. ಇಲ್ಲಿಂದ ಹೋದ್ರೆ ಒಳ್ಳೇದು, ಇಲ್ದೇ ಇದ್ರೆ ನಿನ್ನನ್ನ ಇಲ್ಲೇ ಹೂತ್ ಹಾಕ್ಬಿಡ್ತೀನಿ. ನನಗ್ ಬರೋ ಸಿಟ್ಟಿಗೆ ನಿನ್ನ. ಮೊದ್ಲೇ ನನಗೆ ಮನೆಯಲ್ಲಿ ಹೆಂಡತಿ ಮಕ್ಕಳಿದ್ದಾರೆ, ನಿನ್ನ ಹಾಗೆ ಒಂಟಿ ಪಿಚಾಚಿ ಅಲ್ಲ. ಅದು ಒಂದು ಕಾರಣಕ್ಕೆ ನಿನ್ನ ಬಿಡ್ತಾ ಇದ್ದೀನಿ, ಇಲ್ದೇ ಇದ್ರೆ ನಿನ್ನನ್ನು.
ಹಾಗಾದ್ರೆ ಪ್ರೀತಮ್, ನಿಮ್ಗೆ ಮದುವೆ ಆಗಿದೆಯಾ?
ಹೌದು, ಆಗಿದೆ.
ಮತ್ತೆ ನನಗೆ ಮದುವೆ ಆಗಿದ್ದ ವಿಷಯನೇ ಹೇಳಿಲ್ಲ.
ನಿನಗೂ ಶಂಕರನ್ಗೂ ಅಫೇರ್ ಇತ್ತಲ್ವಾ? ಅದನ್ನೇನಾದ್ರೂ ನೀನು ನನ್ನ ಹತ್ರ ಹೇಳಿದ್ದ?
ಹ್ಮ್, ಇಲ್ಲ.
ಮತ್ತೆ ನಾನು ಯಾಕೆ ನನಗೆ ಮದುವೆ ಆಗಿ ಆಲ್ರೆಡಿ ಎರಡು ಮಕ್ಕಳಿದ್ದಾವೆ ಅಂತ ನಿನ್ನ ಹತ್ರ ಹೇಳಬೇಕಾಗಿತ್ತು?
ಅಯ್ಯೋ ದೇವ್ರೆ, ನಾನು ಮೋಸ ಹೋಗ್ಬಿಟ್ಟೆ. ನಾನು ಶಂಕರನಿಗೆ ಮೋಸ ಮಾಡಿದ್ದಕ್ಕೆ ತಕ್ಕ ಪ್ರತಿಫಲನೇ ಸಿಕ್ತು. ಒಳ್ಳೆ ಮನ್ಸಿರೋ ಶಂಕರ್ನ ಬಿಟ್ಟು ಈ ರಾಕ್ಷಸನ ಮಾತಿಗೆ ಮಳ್ಳಾಗಿ ಬಂಗಾರದಂತ ಶಂಕರ್ನ ಸ್ನೇಹನ ಕಳ್ಕೊಂಡ್ಬಿಟ್ಟೆ. ಅಷ್ಟಕ್ಕೂ ಇದು ನನ್ ಶಂಕರನ್ ಮನೆ, ನಾನ್ಯಾಕೆ ಇವನಿಗೆ ಹೆದರ್ಬೇಕು?
Get out.
ನಾನೇಕೆ ಗೆಟ್ ಔಟ್ ಆಗ್ಬೇಕು? ಹೋಗ್ಬೇಕಾಗಿರೋದು ನೀವಿಬ್ರು.
ಹೋಗ್ಬೇಕಾಗಿರೋದು ನಾವಿಬ್ರಾ? ಯಾಕೆ ಸೋನಲ್ ಮೇಡಮ್, ನಿಮ್ ಮೆಮ್ರಿ ಪವರ್ ಏನಾದ್ರೂ ಕಡಿಮೆ ಆಗಿದೆಯಾ ಅಂತ?
ಯಾಕೋ ಈ ಮನೆ ನಂದು, ಶಂಕರ್ ನನಗೆ ಬರ್ಕೊಟ್ಟಿರೋದು.
ಪಾಪ, ನೀವು ನನಗ್ ಬರ್ದ್ ಕೊಟ್ರಲ್ಲ, ಅವಾಗಿಂದ ಈ ಮನೆಗೆ ಯಜಮಾನ ನಾನು.
ಆ, ಅದು ನೀನು ಮೋಸ ಮಾಡಿ ಬರ್ಸ್ಕೊಂಡಿದ್ಯಾ. ಒಳ್ಳೆ ಮಾತಿನಲ್ಲಿ ಹೇಳ್ತೀನಿ, ನನ್ನ ಮನೆ ನನಗೆ ಬಿಟ್ಕೊಡು.
ಸೋನಲ್, ನಾನ್ ನಿನ್ಗೆ ಮೋಸ ಮಾಡಿಲ್ಲಪ್ಪ. ನೀನಾಗಿ ನೀನೇ ನನ್ನ ಮೇಲ್ ಬಿದ್ದು ಪ್ರೀತಮ್ ನನ್ನ ಮನೆ ನಾನು ನಿನ್ನ ಹೆಸರಿಗೆ ಮಾಡ್ತೀನಿ, ಆಮೇಲೆ ನಾವಿಬ್ರು ಮದ್ವೆ ಆದ ತಕ್ಷಣ ನನ್ನ ಹೆಸರಿಗೆ ಈ ಮನೆನ ಮತ್ತೆ ಮಾಡುವಂತೆ ಅಂದೆ. ಆದ್ರೆ ಏನ್ ಮಾಡ್ಲಿ, ನನ್ಗೆ ಆಲ್ರೆಡಿ ಮದ್ವೆ ಆಗ್ಬಿಟ್ಟಿದೆ. ಎರಡು ಅವಳಿ ಮಕ್ಕಳು ಕೂಡ ಇದ್ದಾರೆ.
You cheater!
ನಾನ್.
ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬು ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ಆ, ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ, ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡೇನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಮೇಘಾ ಅನ್ನೋರು ಕಮೆಂಟ್ ಮಾಡಿದ್ರೆ, ಮೇಘಾ ಅವರ ಮಗನಾದ ದೇವಾಂಶ್ ಪುಟ್ಟಂದು ಇವತ್ತ ಒಂದನೇ ವರ್ಷದ ಹುಟ್ಟಿದಬ್ಬ ಐತ್ರಿ. ದೇವಾಂಶ್ ಪುಟ್ಟ, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಘಾ ಅವರ, ನಿಮ್ಮ ಮಗನ ಹೆಸರು ನನಗೆ ಬಹಳ ಇಷ್ಟ ಆತ್ರಿ, ಬಹಳ ಚಂದ ಐತಿ. ಆ ದೇವರು ಅವರಿಗೆ ಆಶು ಆರೋಗ್ಯವನ್ನ ದಯಪಾಲಿಸ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಹಂಗ ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಸೂಪರ್ ಲಕ್ಷ್ಮಕ್ಕ, ಸೂಪರ್ ವಿಡಿಯೋ, ಸೂಪರ್ ಅಜ್ಜಿ ಅಂತ ಹೇಳಿ. ತುಂಬಾ ಖುಷಿ ಆತ್ರಿ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.